ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ 9 ಗಂಟೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಚಿಂತಾಮಣಿ ಬಸ್ ನಿಲ್ದಾಣ, ಚಿಂತಾಮಣಿ KSRTC bus ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ ನೋಡಿ ಚಿಂತಾಮಣಿ ಬಸ್ ನಿಲ್ದಾಣ ಯಾವ ಥರ ಇದೆ ಅಂತೇಳಿ ಫಸ್ಟ್ ಒಮ್ಮೆ ನೋಡ್ಕೊಂಬಿಡಿ. ಬಸ್ಗಳೇನೋ ತುಂಬ ಗಾಡಿಗಳಿದಾವೆ ಇಲ್ಲಿ. ನೋಡಿ, ಫಸ್ಟ್ ಒನ್ ಇಲ್ಲಿ ಗಾಡಿ ಬರ್ತಾ ಇರೋದು ಚಿಂತಾಮಣಿ ಚಿಕ್ಕಬಳ್ಳಾಪುರ ಗಾಡಿ. ಇಲ್ಲಿ ಹೋಗ್ತಾ ಇರೋ ಗಾಡಿ ಶ್ರೀನಿವಾಸಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಚಿಂತಾಮಣಿ ಚಿಕ್ಕಬಳ್ಳಾಪುರ, ಶ್ರೀನಿವಾಸಪುರ ಬೆಂಗಳೂರು, ಕೋಲಾರ ವಿಭಾಗ, ಶ್ರೀನಿವಾಸಪುರ ಡಿಪೋ ಗಾಡಿ. ನೋಡಿ, ರಿಬಾಡಿ ಆಗಿದೆ ಗಾಡಿ, ಇಲ್ಲಿರೋ ಗಾಡಿ. ಅದಾಗಿಂದ ಈಗ ನಮ್ಗೆ ಅಲ್ಲಿ ಮೂವ್ ಆಗ್ತಾ ಇದೆ ಗಾಡಿ. ಇಲ್ಲೊಂದು ಇದು ಗಾಡಿ ಬಂದ್ಬಿಟ್ಟು ಚಿಂತಾಮಣಿ ಟಿನ್ ಫ್ಯಾಕ್ಟ್ರಿ. ನೋಡಿ, ಬೆಂಗಳೂರು ಹೋಗಲ್ಲ, ಅಂದರೆ ಮೆಜೆಸ್ಟಿಕ್ ಹೋಗಲ್ಲ, ಬೆಂಗಳೂರು ಹೋಗುತ್ತೆ, ಸಾರಿ ಮೆಜೆಸ್ಟಿಕ್ ಹೋಗಲ್ಲ. ಟಿನ್ ಫ್ಯಾಕ್ಟ್ರಿ ಲಾಸ್ಟ್. ನೋಡಿ ಇಲ್ಲಿ ಬರೋ ಗಾಡಿ ನೋಡಿ, ಚಿಂತಾಮಣಿ ಟಿನ್ ಫ್ಯಾಕ್ಟ್ರಿ, ಚಿಕ್ಕಬಳ್ಳಾಪುರ ವಿಭಾಗ, ಚಿಂತಾಮಣಿ ಡಿಪೋ ಗಾಡಿ. ಬೋರ್ಡ್ ನೋಡಿ, ಚಿಂತಾಮಣಿ ಟಿನ್ ಫ್ಯಾಕ್ಟ್ರಿ ವಯ ಹೊಸಕೋಟೆ. ಇಲ್ಲಿರೋ ಗಾಡಿ ಬೃಂದಾವನ ಎಕ್ಸ್ಪ್ರೆಸ್. ಹಾಗೆ ಒಂದಿಷ್ಟು ಗಾಡಿಗಳು ಇದಾವೆ ಈ ಕಡೆ, ನೋಡೋಣ. ತುಂಬ ಜಾಸ್ತಿ ಇದೆ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿನೇ ಇದು ಚಿಕ್ಕಬಳ್ಳಾಪುರ ಚಿಂತಾಮಣಿ ಗಾಡಿನೇ. ಈಗಾಗಲೇ ಮೂವ್ ಆಗ್ತದೆ ಗಾಡಿ. ಫಸ್ಟ್ ನೋಡಿ, ಸಿಡ್ಲಘಟ್ಟ ಚಿಂತಾಮಣಿ ಇಲ್ಲಿರೋ ಗಾಡಿ ಚಿಂತಾಮಣಿ ಡಿಪೋ ಅಂತ ಆಪರೇಟ್ ನೋಡಿ. BS3 ಗಾಡಿ ಇದು, ಚಿಂತಾಮಣಿ ಡಿಪೋ, ಶಿಡ್ಲಘಟ್ಟ ಚಿಂತಾಮಣಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಚಿಂತಾಮಣಿ ಗೌರಿಬಿದನೂರು ಗಾಡಿ, ಚಿಂತಾಮಣಿ ಗೌರಿಬಿದನೂರು ವಯ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ವಿಭಾಗ, ಚಿಕ್ಕಬಳ್ಳಾಪುರ ಡಿಪೋ. ನೋಡಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಈ ಕಡೆ ಮುಂದೆ ಮತ್ತೆ ಇನ್ನೊಂದು ಗಾಡಿ ಇನ್ನೂ ಇದ್ದಾವೆ, ಇನ್ನೂ 2-3 ಗಾಡಿ. ಇಲ್ಲಿರೋ ಗಾಡಿನೂ ಚಿಂತಾಮಣಿ ಚಿಕ್ಕಬಳ್ಳಾಪುರ ಗಾಡಿ, ಇದನ್ನು ಚಿಂತಾಮಣಿ ಡಿಪೋ ನೋಡಿ. ಅದಾಗಿಂದ ಆ ಕಡೆ ಕಾಣಿಸ್ತಾ ಇರೋದು ಚಿಂತಾಮಣಿ ರಾಯಲ್ ಅಲ್ಪ್ ಅಂತೇಳಿ ಒಂದು ಇದೆ ಊರು. ಅಲ್ಲಿಗೆ ಚಿಂತಾಮಣಿ ಶ್ರೀನಿವಾಸಪುರ ಡಿಪೋ ಅಂತ ಆಪರೇಟ್ ಆಗುತ್ತಾ, via T cross L cross. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿಂತಾಮಣಿ ರಾಯಲ್ ಅಡ್ಪು ಕಾಣಿಸ್ತಾ ಒಂದು via T cross L cross, Kolar ವಿಭಾಗ, ಶ್ರೀನಿವಾಸಪುರ ಡಿಪೋ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಚಿಂತಾಮಣಿ ಹೊಸಪೇಟೆ ಗಾಡಿ. ನೋಡಿ ಇಲ್ಲಿ ಹೋಗ್ತಾ ಇರೋದು ಚಿಂತಾಮಣಿ ಬೆಂಗಳೂರು ಹೊಸಪೇಟೆ ಗಾಡಿ, ಚಿಂತಾಮಣಿ ಡಿಪೋ. ಚಿಂತಾಮಣಿ ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ. ಚಿಂತಾಮಣಿ ಹೊಸಪೇಟೆ ಗಾಡಿ ಹೋಗ್ತಾ ಇರೋದು ಚಿಂತಾಮಣಿ ಡಿಪೋ. ನೋಡಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಗಾಡಿ ಇದು, ಚಿಂತಾಮಣಿ ಬೆಂಗಳೂರು ಹೊಸಪೇಟೆ ಗಾಡಿ. ಅದಾಗಿ ಹಿಂದೆ ಗಾಡಿಗಳು ಇಲ್ಲಿ ಹುಬ್ಳಿ ಗಾಡಿ ಇದೆ, ಆಮೇಲೆ ಮತ್ತೊಂದು ರಾಯಲ್ ಅಲ್ಪ ಗಾಡಿ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಸಿಗಂದೂರು ಚಿಂತಾಮಣಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು BS6 ಗಾಡಿ ಇದು, ಸಿಗಂದೂರು ಚಿಂತಾಮಣಿ. ಅಂದರೆ ಮೋಸ್ಟ್ಲಿ ಈಗ ಇಲ್ಲಿಂದ ಇನ್ನೂ ಬೋರ್ಡ್ ಚೇಂಜ್ ಮಾಡಿಲ್ಲ, ಸಿಗಂದೂರು ಹೋಗ್ತಾ ಇದೆ. ಚಿಂತಾಮಣಿ ಬೆಂಗಳೂರು ಸಿಗಂದೂರು, ಚಿಂತಾಮಣಿ ಬೆಂಗಳೂರು, ತುಮಕೂರು, ಹುಬ್ಬಿ, ತಿಪಟೂರು, ಅರಸೀಕೆರೆ, ಶಿವಮೊಗ್ಗ, ಸಿಗಂದೂರು ಗಾಡಿ ನೋಡಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಗಾಡಿ ಹೋಗ್ತಾರೆ. BS6 ಗಾಡಿ ನೋಡಿ, ಸಿಗಂದೂರು ಬೆಂಗಳೂರು ಚಿಂತಾಮಣಿ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ರಾಯಲ್ಪಾಡು ಚಿಂತಾಮಣಿ ಬೆಂಗಳೂರು ಗಾಡಿ ನೋಡಿ, ಇಲ್ಲಿರೋ ಗಾಡಿ ರಾಯಲ್ಪಾಡು ಚಿಂತಾಮಣಿ ಬೆಂಗಳೂರು ಗಾಡಿ, ಚಿಂತಾಮಣಿ ಡಿಪೋ ಗಾಡಿ ಇದು ಇಲ್ಲಿರೋ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿಂತಾಮಣಿ ಹುಬ್ಬಳ್ಳಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಚಿಂತಾಮಣಿ ಹುಬ್ಬಳ್ಳಿ, ಚಿಂತಾಮಣಿ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿಂತಾಮಣಿ ಹುಬ್ಬಳ್ಳಿ. ರಾಯಲ್ಪುರ ಗಾಡಿ ಮುಂದೆ ಆಗ್ತಾ ಇರೋದು ಇವಾಗ ಪಾಯಿಂಟಿಗೆ. ಫ್ರೆಂಡ್ಸ್ ನೋಡಿ, ಮುಂದೆ ಕಾಣಿಸ್ತಾ ಇರೋದು ಚಿಂತಾಮಣಿ ಚಿಕ್ಕಬಳ್ಳಾಪುರ ತುಮಕೂರು ತಿಪಟೂರು ಹಾಸನ ಧರ್ಮಸ್ಥಳ ಗಾಡಿ ನೋಡಿ, ಚಿಂತಾಮಣಿ ಧರ್ಮಸ್ಥಳ ಗಾಡಿ. ರೂಟ್ ಮಾತ್ರ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಚಿಂತಾಮಣಿ ಧರ್ಮಸ್ಥಳ ಬೆಂಗಳೂರು ಹೋಗಲ್ಲ ಫ್ರೆಂಡ್ಸ್ ಗಾಡಿ, ರೂಟೇ ಡಿಫ್ರೆಂಟ್ ನೋಡಿ. ನಾರ್ಮಲ್ ಆಗಿ ಧರ್ಮಸ್ಥಳ ಹೋಗೋ ಗಾಡಿಗಳೆಲ್ಲ ವಯಾ ಬೆಂಗಳೂರು ಹೋಗ್ತವೆ, ಬಟ್ ಈ ಗಾಡಿ ಮಾತ್ರ ಚಿಂತಾಮಣಿ ಚಿಕ್ಕಬಳ್ಳಾಪುರ ತುಮಕೂರು ತಿಪಟೂರು ಹಾಸನ ಧರ್ಮಸ್ಥಳ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಈ ಕಡೆ ಏನಿವೆ ಅಲ್ಲ ಇವೆಲ್ಲ ಗಾಡಿ ಎಕ್ಸ್ಪ್ರೆಸ್ ಗಾಡಿ. ಈ ಕಡೆ ಮುಂದೆ ನೋಡಿ ಕಾಣಿಸ್ತದಲ್ಲ, ಈ ಕಡೆ ಒಂದು bus stand, ಇದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ bus stand ನೋಡಿ, ಇದು ಮುಂದೆ ಕಾಣಿಸ್ತಾ ಇರೋದು. ಈ ಕಡೆ ಇರೋವೆಲ್ಲ ಎಕ್ಸ್ಪ್ರೆಸ್ ನೋಡಿ, ಇಲ್ಲಿ ಬರ್ತದೆ ಶ್ರೀನಿವಾಸಪುರ ಚಿಂತಾಮಣಿ ಗಾಡಿ ನೋಡಿ, ಚಿಂತಾಮಣಿ ಡಿಪೋ, ಸಾರಿ ಶ್ರೀನಿವಾಸಪುರ ಡಿಪೋ ನೋಡಿ, ಇದು ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ ಗಾಡಿ. ಇದು ಬರ್ತಾರೆ ಗಾಡಿ, ಪಾಯಿಂಟ್ ಹಾಕ್ತಾರೆ ಗಾಡಿ, ಇವಾಗ ಪಾಯಿಂಟ್ ಹಾಕ್ತಾ ಇದ್ದಾರೆ. ಶ್ರೀನಿವಾಸಪುರ ಚಿಂತಾಮಣಿ. ನೋಡಿ ಶ್ರೀನಿವಾಸಪುರ ಚಿಂತಾಮಣಿ ಹಿಂದೆ ಒಂದು ಬರ್ತಾ ಇದೆ. ಇದು ಬಂದ್ಬಿಟ್ಟು ಬೆಂಗಳೂರು ಚಿಂತಾಮಣಿ ಶ್ರೀನಿವಾಸಪುರ ಗಾಡಿ ನೋಡಿ, ಇಲ್ಲಿ ಬರ್ತಾರೆ ವಯಾ ಹೊಸಕೋಟೆ H cross ಇಲ್ಲಿ ಕಾಣಿಸ್ತಾ ಇರೋದು, ಇಲ್ಲಿ ಬಂದಿರೋದು ಬೆಂಗಳೂರು ಚಿಂತಾಮಣಿ ಶ್ರೀನಿವಾಸಪುರ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬಂದು ಜಸ್ಟ್ ಬಂದಿರೋದು ಈ ಗಾಡಿ. ಇದು ಶ್ರೀನಿವಾಸಪುರ ಡಿಪೋ ಗಾಡಿ, ಇದು ಶ್ರೀನಿವಾಸಪುರ, ಇದು ಶ್ರೀನಿವಾಸಪುರ, ಎರಡು ಶ್ರೀನಿವಾಸಪುರ ನೋಡಿ. ಆಮೇಲೆ ಇದು ಚಿಂತಾಮಣಿ ರಾಯಲ್ಪುರ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ಅದು ಸಿಗಂದೂರು ಗಾಡಿ ಇನ್ನೂ ಬೋರ್ಡ್ ಚೇಂಜ್ ಮಾಡಿಲ್ಲ, ಇನ್ನೂ ಆದರೂ ಚಿಂತಾಮಣಿಯನ್ನು ಹಾಕಿದ್ದಾರೆ ಬೋರ್ಡು. ಚಿಂತಾಮಣಿ ಸಿಗಂದೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ, ಇನ್ನೂ ಬೋರ್ಡೇ ಚೇಂಜ್ ಮಾಡಿಲ್ಲ. ಸಿಗಂದೂರು ಬೆಂಗಳೂರು ಚಿಂತಾಮಣಿ ಅಂತಿದೆ. Via Sigandur Shivamogga Bengaluru KR Puram Hosakote Chintamani board ಇರೋದು, ಬಟ್ ಅದು ಇನ್ನೂ ಬೋರ್ಡ್ ಚೇಂಜ್ ಮಾಡಿಲ್ಲ. ಅದಾದ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ರಾಯಲ್ಪಾಡು ಚಿಂತಾಮಣಿ ಬೆಂಗಳೂರು ಗಾಡಿ ನೋಡಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ. ಫ್ರೆಂಡ್ಸ್ ನೋಡಿ, ಈಗ ಬಂದಿದೆ ಗಾಡಿ ಇದು ಬೆಂಗಳೂರು ಹಾಸನ ಹೊರನಾಡು ಚಿಂತಾಮಣಿ ಹೊರನಾಡು ಗಾಡಿ ನೋಡಿ. ಇದು ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಅಂತ ಪಡಗತ್ತ. ಚಿಂತಾಮಣಿ ಬೆಂಗಳೂರು ಹಾಸನ ಬೇಲೂರು ಚಿಕ್ಕಮಗಳೂರು ಮೂಡಿಗೆರೆ ಹೊರನಾಡು ಗಾಡಿ ನೋಡಿ, ಚಿಂತಾಮಣಿ ಹೊರನಾಡು.
ಮೂಡಿಗೆರೆ ವಯ ಚಿಂತಾಮಣಿ ಡಿಪೋ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶ್ರೀನಿವಾಸಪುರ ಡಿಪೋ ಗಾಡಿ ಅದು. ಮೋಸ್ಟ್ಲಿ ಶ್ರೀನಿವಾಸಪುರ ಚಿಂತಾಮಣಿ ಇರ್ಬೇಕು ಗಾಡಿ ಇದು. ಮುಂದೆ ಇರೋ ಗಾಡಿ ಜಸ್ಟು ಒಂದು 5 ನಿಮಿಷ ಆಯ್ತು ಬಂದು ಗಾಡಿ, ಪಾಯಿಂಟಿಗೆ ಹಾಕಿಲ್ಲ ಇನ್ನೂ ಗಾಡಿ. ಆಮೇಲೆ ಹಿಂದೆ ಒಂದು ಗಾಡಿ ಮತ್ತೊಂದು ಟಾಟಾ ಗಾಡಿ ಬರ್ತಾಯಿದೆ, MG ಗಾಡಿ ನೋಡಿ. ಅಲ್ಲಿ ಹೋಗ್ತಾರೆ, ಮೋಸ್ಟ್ಲಿ ಬೆಂಗಳೂರು ಇರಬೇಕದು ಪಾಯಿಂಟಿಗೆ. ಹಾಂ, ಬೆಂಗಳೂರು ಪಾಯಿಂಟಿಗೆ ಹಾಕ್ತಾ ಇರೋದು ಗಾಡಿನ. ಅಲ್ಲಿ ಬರ್ತಾರೆ ಗಾಡಿ, ಬಂದಿರೋ ಗಾಡಿ. ಅದಾಗ ನೋಡಿ ಇಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ, ಇವೆಲ್ಲ ಗಾಡಿಗಳು ಇಲ್ಲಿ ಕಾಣಿಸೋದಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾರಲ್ಲ, ಇದು ಗ್ರಾಮಾಂತರ bus stand ಫ್ರೆಂಡ್ಸ್. ಮುಂದೆ ಕಾಣಿಸ್ತಾರೋದು. ಈ ಕಡೆ ಎಕ್ಸ್ಪ್ರೆಸ್ ಇದು, ಈ ಕಡೆ ಕಾಣಿಸ್ತಾ ಇರೋದು ಎಕ್ಸ್ಪ್ರೆಸ್ಸು, ಇದು ಗ್ರಾಮಾಂತರ ನೋಡಿ. ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡಲ್ಲಿ ಯಾವ ಯಾವ ಗಾಡಿ ಹೋಗ್ತಾವ ಅಂತ ನೋಡೋಣ. ಇದು ಸಾರಿ ಗ್ರಾಮಾಂತರ ಸಾರಿಗೆ. ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ವಿ ಇವಾಗ ಹೊಸಪೇಟೆ, ಸಿಗಂದೂರು, ಹುಬ್ಬಳ್ಳಿ ಮತ್ತು ಹೊರನಾಡು ಅವೆಲ್ಲ ಗಾಡಿ ಸಿಕ್ಕು. ಆಮೇಲೆ ಇಲ್ಲಿ ಗ್ರಾಮಾಂತರ ಸಾರಿಗೆಯಲ್ಲಿ ಬಂದ್ಬಿಟ್ಟು ಇಲ್ಲಿರೋದು ಚಿಂತಾಮಣಿ ದೊಡ್ಡಹಳ್ಳಿ ನೋಡಿ, via Kotagal Chintamani depot BS3 ಗಾಡಿ ನೋಡಿ, ಸಿಟಿ ಗಾಡಿ ಇದು ಚಿಂತಾಮಣಿ ದೊಡ್ಡಹಳ್ಳಿ. ಅದಾಗಿ ಹಿಂದೆ ಕಾಣಿಸ್ತಾರೋದು ಕೋಲಾರ ಚಿಂತಾಮಣಿ ಇದೆ ಹಿಂದೆ ಇಲ್ಲಿರೋದು. ಇದು ಗ್ರಾಮಾಂತರ ಕೋಲಾರ ಚಿಂತಾಮಣಿ ನೋಡಿ. ಧರ್ಮಸ್ಥಳ ಗಾಡಿ ಮೂವ್ ಆಗ್ತದೆ ಇವಾಗ. ಧರ್ಮಸ್ಥಳ ಗಾಡಿನೂ ಹೋಗ್ತದೆ ನೋಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೋ ಗಾಡಿ ಬಂದ್ಬಿಟ್ಟು ಕೋಲಾರ ಚಿಂತಾಮಣಿ ಗಾಡಿ ಇದು ಮುಂದೆ, ಇದು BS3 ಗಾಡಿ ನೋಡಿ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಬಾಗೇಪಲ್ಲಿ ಚಿಂತಾಮಣಿ ಗಾಡಿ, ಇಲ್ಲಿರೋ ಗಾಡಿ ಚಿಕ್ಕಬಳ್ಳಾಪುರ ಇವಾಗ ಬಾಗೇಪಲ್ಲಿ ಡಿಪೋ ನೋಡಿ ಗಾಡಿ ಇದು, ಬಾಗೇಪಲ್ಲಿ ಚಿಂತಾಮಣಿ. ಇಲ್ಲಿ ತಾಲೂಕು ವೈಸ್ ಈ ಕಡೆ ಹೋಗೋದು, ಅವೆಲ್ಲ ಅಲ್ಲಿ ಡಿಸ್ಟಿಕ್ ವೈಸ್ ನೋಡಿ ಆ ಕಡೆ ಕಾಣಿಸ್ತಾರೆ ಮುಂದೆ. ಫ್ರೆಂಡ್ಸ್ ನೋಡಿ, ಒಂದು ಗಾಡಿ ಆಲ್ರೆಡಿ ಹೊಸಪೇಟೆ ಚಿಂತಾಮಣಿ ಹೊಸಪೇಟೆ ಗಾಡಿ ಹೋಯ್ತು. ಅದು ಎರಡನೇ ಗಾಡಿ ಇಲ್ಲಿ ಬಂದಿರೋದು ಇವಾಗ. ಚಿಂತಾಮಣಿ ಹೊಸಕೋಟೆ, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ. ಚಿಕ್ಕಬಳ್ಳಾಪುರ ಇವಾಗ ಚಿಂತಾಮಣಿ ಡಿಪೋ. ಇದು ಗಾಡಿ ಇವಾಗ ಹೋಗ್ತಾ ಇರೋದು 9:30 ಟೈಮು, 9:30ಗೆ. ಆಲ್ರೆಡಿ ಒಂದು ಗಾಡಿ 9 ಗಂಟೆಗೆ ಒಂದು ಹೋಯ್ತು ಗಾಡಿ, ಇದು 9:30ಗೆ ಇರೋದು ನೋಡಿ. ಅಂದರೆ ಎರಡನೇ ಗಾಡಿ ಚಿಂತಾಮಣಿ ಹೊಸಪೇಟೆ ಎರಡು ಗಾಡಿ ಆಪ್ರೇಟ್ ಆಗ್ತದೆ. ಒಂದು ಗಾಡಿ 9 ಗಂಟೆಗೆ ಹೋಗುತ್ತೆ, ಇನ್ನೊಂದು ಗಾಡಿ 9:30 ನೋಡಿ ಚಿಂತಾಮಣಿ ಬಿಡೋದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಇದು ಸಿಗಂದೂರು ಗಾಡಿ. ಇನ್ನೂ ಪಾಯಿಂಟಿಗೆ ಈಗ ಹಾಕಿದ್ದಾರೆ, ಬಟ್ ಇನ್ನು ಬೋರ್ಡು ಸಿಗಂದೂರು ಅಂತ ಹಾಕಿಲ್ಲ, ಬೆಂಗಳೂರು ಚಿಂತಾಮಣಿ ಅಂತ ಹಾಕಿರೋದು. ಆಲ್ರೆಡಿ ಆವಾಗಲೇ ಬೋರ್ಡು ಚಿಂತಾಮಣಿ ಸಿಗಂದೂರು ಬೋರ್ಡ್ ಇತ್ತು. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಬಂದಿರೋ ಗಾಡಿ ಟಾಟಾ ಗಾಡಿ ಇದು. ಚಿಕ್ಕಬಳ್ಳಾಪುರ ಇವಾಗ ಚಿಂತಾಮಣಿ ಡಿಪೋ, ಚಿಂತಾಮಣಿ ಚಿಕ್ಕಬಳ್ಳಾಪುರ ಗಾಡಿ ನೋಡಿ. ಇಲ್ಲಿ ಒಂದು ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಚಿಂತಾಮಣಿ MG body ಬಿಡು ಗಾಡಿ ನೋಡಿ ಇಲ್ಲಿರೋ ಗಾಡಿ ಮುಂದೆ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಶ್ರೀನಿವಾಸಪುರ ಚಿಂತಾಮಣಿ ಗಾಡಿ. ಇಲ್ಲೊಂದು ಗಾಡಿ ಬರ್ತಾಯಿದೆ ಚಿಂತಾಮಣಿ ಹೊಸಕೋಟೆ ಗಾಡಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ, ಸಿಟಿ ಗಾಡಿ ಇದು ಚಿಂತಾಮಣಿ ಹೊಸಕೋಟೆ ಇಲ್ಲಿ ಮುಂದೆ ಬರ್ತಾರೆ ಗಾಡಿ. ಆಮೇಲೆ ಇಲ್ಲಿ ಏನು ಎರಡು ಗಾಡಿ ಮುಂದೆ ಕಾಣಿಸ್ತಿದೆಯಲ್ಲ, ಇವು ಎರಡು ಗಾಡಿ ಸ್ವಲ್ಪ ಅಲ್ಲಿ ಬಿಸಿಲು ಈ ಕಡೆ ಇದೆ, ಹಂಗಾಗಿ ಬ್ಲಾಕ್ ಬರ್ತಾ ಇದೆ. ಅವು ಎರಡು ಗಾಡಿನೂ ಕೋಲಾರ ಚಿಂತಾಮಣಿ ಗಾಡಿ ನೋಡಿ. ಎರಡು ಗಾಡಿನೂ ಕೋಲಾರ ಡಿಪೋ ಅಂದೇ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಅವು ಮುಂದೆ ಇರೋವು.
ಬಸ್ ಇವಾಗ ಕಾಣಿಸ್ತಿದೆ ಅನ್ಕೊಂತೀನಿ ಬೋರ್ಡು ನೋಡಿ, ಚಿಂತಾಮಣಿ ಕೋಲಾರ ಶ್ರೀನಿವಾಸಪುರ ಡಿಪೋ ಅಂತ ಪಡತ್ತೆ ಒಂದು ಗಾಡಿ. ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ, ಚಿಂತಾಮಣಿ ಕೋಲಾರ. ಸೆಕೆಂಡ್ ಗಾಡಿ ಇನ್ನೊಂದು ಬಂದ್ಬಿಟ್ಟು ಇದು ಕೋಲಾರ ಡಿಪೋ ಅಂತಲೇ ಪಡಾಗುತ್ತೆ, ಕೋಲಾರ ಚಿಂತಾಮಣಿ ಗಾಡಿ ಇದನ್ನು. ಇಲ್ಲಿರೋ ಎರಡು ಗಾಡಿನೂ ಕೋಲಾರ ಚಿಂತಾಮಣಿ ಗ್ರಾಮಾಂತರ ಸಾರಿಗೆನೆ. ಒಂದು ಗಾಡಿ ಶ್ರೀನಿವಾಸಪುರ ಡಿಪೋ, ಇನ್ನೊಂದು ಗಾಡಿ ಚಿಂತಾಮಣಿ ಡಿಪೋ ನೋಡಿ. ನೋಡಿ, ಇಲ್ಲಿರೋ ಗಾಡಿ ಎರಡು ಗಾಡಿನೂ ಚಿಂತಾಮಣಿ ಹೊಸಕೋಟೆ ಗಾಡಿ ಇದು. ಒಂದು ಗಾಡಿ ಕೋಲಾರ ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋದು, ಚಿಂತಾಮಣಿ ಹೊಸಪೇಟೆ. ಇನ್ನೊಂದು ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮಾಲೂರು ಡಿಪೋ ನೋಡಿ, ಕೋಲಾರ ವಿಭಾಗ ಮಾಲೂರು ಡಿಪೋ, ಇದನ್ನು ಚಿಂತಾಮಣಿ ಹೊಸಕೋಟೆ ಗಾಡಿ. ಇಲ್ಲಿ ಕಾಣಿಸ್ತಾರೆ ಚಿಂತಾಮಣಿ ಹೊಸಕೋಟೆ, ಚಿಂತಾಮಣಿ ಹೊಸಕೋಟೆ, ಎರಡು ಚಿಂತಾಮಣಿ ಹೊಸಕೋಟೆ. ಡಿಪೋಗಳು ಮಾತ್ರ ಬೇರೆ ಬೇರೆ. ಒಂದು ಮಾಲೂರು ಡಿಪೋ ಕೋಲಾರ ವಿಭಾಗ, ಇನ್ನೊಂದು ಗಾಡಿ ಚಿಂತಾಮಣಿ ಡಿಪೋ ನೋಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾರೋ ಗಾಡಿಗಳು, ಇಲ್ಲಿ ಒಂದು ಗಾಡಿ ಗ್ರಾಮಾಂತರ ಸಾರಿಗೆ ಬಂದಿದೆ, ಚಿಂತಾಮಣಿ ಚಿಕ್ಕ ಕೊಟ್ಟಿಗೆನಹಳ್ಳಿ ಅಂತ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು, ಮುಂದೆ ಕಾಣಿಸ್ತಾ ಇರೋದು ಚಿಂತಾಮಣಿ ಚಿಕ್ಕ ಕೊಟ್ಟಿಗೆನಹಳ್ಳಿ ಚಿಂತಾಮಣಿ ಡಿಪೋ. ಮೇಲೆ ಮಾತ್ರ ಸ್ಟಿಕರಿಂಗಲ್ಲಿ ಚಿಂತಾಮಣಿ ಸಾದಲಿ ಅಂತ ಇದೆ ಬೋರ್ಡು, ಬಟ್ ಕೆಳಗಡೆ ಬಂದ್ಬಿಟ್ಟು ಬೇರೆ ಬೋರ್ಡ್ ಇದೆ. ಆಮೇಲೆ ಅಲ್ಲಿ ಬರ್ತಾ ಇರೋದು ಮದನಪಲ್ಲಿ ಬೆಂಗಳೂರು ಗಾಡಿ ನೋಡಿ, ಚಿಂತಾಮಣಿ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿದು. ಇಲ್ಲಿ ಬರ್ತಾರೆ ಗಾಡಿ ಮದನಪಲ್ಲಿ ಬೆಂಗಳೂರು ಡಿಪೋಯಿಂದ ಬರ್ತಾರೆ ಗಾಡಿ. ಇವಾಗ ಇಲ್ಲಿ ಹೋಗ್ತಾರೆ ಗಾಡಿ ಮದನಪಲ್ಲಿ ಚಿಂತಾಮಣಿ ಹೊಸಕೋಟೆ ಬೆಂಗಳೂರು ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಹಿಂದ್ಗಡೆ ಮಾತ್ರ ಚಿಂತಾಮಣಿ ಬೆಂಗಳೂರು ಹಟ್ಟಿ ಅಂತಿದೆ ಬೋರ್ಡು. ಹಟ್ಟಿ ಚಿನ್ನ ರಾಯಚೂರು ಡಿಸ್ಟಿಕ್ ಬರ್ತಾ ಇರೋದು ಒಂದು ಹಟ್ಟಿ ಚಿನ್ನದ ಗಣಿ ಇದು. ಅಲ್ಲಿಗೆ ಚಿಂತಾಮಣಿಯಿಂದ ಒಂದು ಬಸ್ ಇದೆ, ಬಟ್ ಬೋರ್ಡು ಅದೇ ಇದೆ ಹಿಂದೆಯಿಂದ. ಬಟ್ ಮುಂದೆ ಮಾತ್ರ ಮದನಪಲ್ಲಿಯಿಂದ ಬೆಂಗಳೂರು ಇದೆ ಬೋರ್ಡು. ಆಮೇಲೆ ಇಲ್ಲಿ ಇನ್ನೊಂದು ಗಾಡಿ ಇದೆ, ಇದನ್ನು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಶ್ರೀನಿವಾಸಪುರ ಡಿಪೋ ಗಾಡಿ ಇರಬೇಕು ಅಂತ ನಾನು ಬಂದಿರೋದು. ಇದು ಮುಂದೆ ಒಂದು ಶ್ರೀನಿವಾಸಪುರ ಡಿಪೋ ಗಾಡಿನೇ ಇಲ್ಲಿರೋ ಗಾಡಿ. ಎಸ್, ಶ್ರೀನಿವಾಸಪುರ ಚಿಂತಾಮಣಿ ಗಾಡಿ. ಇದನ್ನು ಬೋರ್ಡ್ ತೋರಿಸಿ ನಿಮಗೆ. ಗ್ರಾಮಾಂತರ ಸಾರಿಗೆ ಬ್ಲಾಕ್ ಬೋರ್ಡಲ್ಲಿ ಇದೆ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಬ್ಲಾಕ್ ಬೋರ್ಡ್ ಗಾಡಿ ನೋಡಿ, ಶ್ರೀನಿವಾಸಪುರ ಚಿಂತಾಮಣಿ ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ ಗಾಡಿ ಇದನ್ನು ಮುಂದೆ ಇರೋದು ನೋಡಿ ಫ್ರೆಂಡ್ಸ್. ಫೈನಲ್ ಆಗಿ ಇದು ಚಿಂತಾಮಣಿ ಬಸ್ ನಿಲ್ದಾಣ ತೋರಿಸ್ತಾರೆ ನಾನು ನಿಮ್ಗೆ. Okay friends, thank you, thank you so much. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋನ ಸಿಗೋಣ ವೀಡಿಯೋ ಮುಗಿಸ್ತೀನಿ. Thank you so much.